ಮಾಡ್ಯ ಗೋಪಾಸ ಪಾಪ ಕರ್ಮ ಮಾಡತನೋ ನಾಶ. ಇನ್ನೊಂದು ತಮಗ ಒಂದು ಮಾತು ಹೇಳ್ತೀನಿ ನಾ. ಮೂಗ ಇದ್ದಾಗನ ಅಗಸಲಿಗೆ ಪ್ರಯತ್ನ ಮಾಡಿಕೊಂಡು ಮುಗುಬಟ್ಟು ಮಾಡ್ತಾನ, ಮೂಗಿಲ್ಲದನ್ನೇ ಮಾಡ್ಲಿಕ್ಕೆ ಪ್ರಯತ್ನ ಹಂಗದ, ದೈವ ಹಿಂಗದ. ಭೂಮಿ ಇದ್ದಾಗನ ಬೀಜ ಬಿತ್ತಾಕ ಬೆಳೆಯಾಕ ಪ್ರಯತ್ನ ಮಾಡಾಕ ಬರ್ತೈತಿ. ಭೂಮಿನೇ ಇಲ್ಲ ಅಂದ್ರೆ ಬೀಜ ಎಲ್ಲಿ ಹಾಕುವುದು?
ಎಲ್ಲಿ ಹಾಕ್ತೀರಿ?
ಈಗ ಇನ್ನೊಂದು ಮಾತು ನಮ್ಮ ಸರ್ ಅವರು ಹಳ್ಳೂರದಲ್ಲಿ ಇವರು ಅರಿಗೆ ಅವರು ಇರ್ಕ, ದೊಡ್ಡವ್ರು ಇರ್ಕ, ಸಣ್ಣವ್ರು ಇರ್ಬೇಕಲ್ಲ, ಇದ್ರಿಬೋದಲ್ಲ. ಬ್ಯಾಡ ಬ್ಯಾಡ ಆ ಕಡೆ ಬ್ಯಾಡ. ಇವ್ರು ನಮ್ಮ ಗೋಪಾಲ, ಅರ್ಜುನ,
ಅರ್ಜುನ್, ಧರ್ಮ,
ವಿಜಯ ಇವರೆಲ್ಲ ಅದಾರ. ಈಗ ಅವ್ರ ಜೊತೆ ಸುಮಾರು ಗುರುಗಳ ಜೊತೆಯಲ್ಲಿ ಒಂದ್ ಎಂಟತ್ತು ವರ್ಷರೇ ಆಯ್ತು ಬಹುತೇಕ ಇದ್ರಿ, ಹೌದಲ್ಲ?
ಇಪ್ಪತ್ತನ್ರಿ
ಆ ಈ ಹತ್ತು ವರ್ಷಗಳ ಕಾಲ ಅವ್ರ ಜೊತೆ ಇದ್ದಿರಿ ಅಂದ ಬಳಿಕ ಮಾಸ್ತರ್ನಂಗ ಆಗ್ಬೇಕು ಅನ್ನುವಂತ ಆದಿಲ್ಲ ನಿಮ್ಮ ಮನಸ್ಸಿನಾಗ.
ಇವನಿಗೆ ಅದರಿ.
ಗೋಪಾಲ ಅವ್ರ ಜೋಡಿ ಹಾಡ್ತಾನ, ಒಂದ್ಸಲ ಮಾಸ್ತರ ಹಾಡ್ಲಿಲ್ಲ ಅಂದ್ರು ಅವ ಹಾಡಿ ಬೆಳಗ್ ಮಾಡ್ತಿರ್ತಾನ. ಆದ್ರ ಸತ್ಯಪ್ಪ ಮಾಸ್ತರ್ ಅವರು ದೈದೊಳಗಿದ್ದಿರ್ತಕ್ಕಂಥದ್ದು ಅದು ಪ್ರಯತ್ನ ಮಾಡಿದ್ರೆ ಬರುವುದಲ್ಲ. ಗುರು ಸೇವೆ ಮಾಡ ಗೋಪಾಸ ಪಾಪ ಕರ್ಮ ಮಾಡತನೋ ನಾಶ. ಸತ್ಯ ಸಗದಾಗ ನಿತ್ಯ ದುಡಿಯೋ ತಮ್ಮ ಆ ಸತ್ಯ ಸಗದಾಗ ಸಣ್ಣವಾಗಿ ದುಡಿಯೋ ಇಪ್ಪತ್ನಾಲ್ಕು ತಾಸ. ಗುರು ಸೇವೆ ಮಾಡ ಗೋಪಾಸ ಪಾಪ ಕರ್ಮ ಮಾಡತನೋ ನಾಶ. ಗುರು ಸೇವೆ ಮಾಡ ಗೋಪಾಸ ಪಾಪ ಕರ್ಮ ಮಾಡತನೋ ನಾಶ.
ಸತ್ಯ ಸಂಘದಾಗ ನಿತ್ಯ ದುಡಿಯೋ ತಮ್ಮ, ಸತ್ಯ ಸಂಘದಾಗ ದುಡಿಯ ತಮ್ಮ ಇಪ್ಪತ್ನಾಲ್ಕು ತಾಸ ಗುರು ಸೇವೆ ಮಾಡ ಗೋಪಾಸ ಪಾಪ ಕರ್ಮ ಮಾಡ್ತದೋ ನಾಶ. ಗುರು ಸೇವೆ ಮಾಡ ಗೋಪಾಸ ಪಾಪ ಕರ್ಮ ಮಾಡ್ತದೋ ನಾಶ.
ಮನುಷ್ಯ ಜನ್ಮ ಮತ್ತೊಮ್ಮೆ ಬರುವುದಿಲ್ಲ, ಇನ್ನೊಬ್ಬರ ಮೇಲೆ ಮಾಡಬೇಡೋ ಇರಸ. ಕೇಳು ತಮ್ಮ, ಮನುಷ್ಯ ಜನ್ಮ ಮತ್ತೊಮ್ಮೆ
ಮತ್ತೊಮ್ಮೆ ಬರುವುದಿಲ್ಲ, ಇನ್ನೊಬ್ಬರ ಮೇಲೆ ಮಾಡಬ್ಯಾಡೋ ಇರಸ.
ಆರದ ಜಗಳ ಆರಸಬೇಕು, ಜಗಳ ಹಾಕಿ ಮಾಡಬೇಡೋ ಬಿರಸ.
ಬಿರ್ಸ
ಸಮಾಜದಲ್ಲಿ ಆರಿದ ಜಗಳ
ಅರಿದ ಜಗಳ ಆರಿಸಬೇಕು, ಜಗಳ ಹಾಕಿ ಮಾಡಬ್ಯಾಡ ಬಿರ್ಸ.
ತಾಯಿ ತಂದೆ ಗುರು ಹಿರಿಯರ ಮೇಲೆ ಆ ತಾಯಿ ತಂದೆ ಗುರು ಹಿರಿಯರ ಮೇಲೆ ಇಟ್ಟು ನಡೆಯೋ ವಿಶ್ವಾಸ, ಗುರು ಸೇವೆ ಮಾಡ ಗೋಪಾಸ, ಪಾಪ ಕರ್ಮ ಮಾಡ್ತಾನೋ ನಾಶ. ಗುರು ಸೇವೆ ಮಾಡ ಗೋಪಾಸ, ಪಾಪ ಕರ್ಮ ಮಾಡ್ತಾನೋ ನಾಶ.
ಸತ್ಯ ಸಂದಾಗ ನಿತ್ಯ ದುಡಿಯ ತಮ, ಸತ್ಯ ಸಂದಾಗ ನಿತ್ಯ ದುಡಿಯ ತಮ ಇಪ್ಪತ್ನಾಲ್ಕು ತಾಸ ಗುರು ಸೇವೆ ಮಾಡ ಗೋಪಾಸ ಪಾಪ ಕರ್ಮ ಮಾಡ್ತಾರೋ ನಾಶ.
ಗುರು ಸೇವೆ ಮಾಡ್ಯಾಗೋ ಪಾಸ,
ಪಾಪ ಕರ್ಮ ಮಾಡ್ತಾರೋ ನಾಶ.
ನಾಗರೈ ಗೌಡ್ರು ಗೌಡಕ್ಕಿ ಮಾಡುತ್ತಿದ್ದರು ಮಕಣಪುರವಾಸ. ನರುಟೆ ನಾಗರೈಗೌಡ ಗೌಡಕ್ಕಿ ಮಾಡುತ್ತಿದ್ದ
ಮಕಣ ಪೂರ್ವವಾಸ.
ಹಮ್ಮಿಲೆ ನಡೆದು ಕಾಳಗ ಶರ್ಷಿಕೊಂಡ ಮನಿ ಮಂದಿದು ನಡೆದಿತ್ತು ತ್ರಾಸ.
ಗೌಡ ಸ್ವಕಿಲೆ ನಡೆದ ಕಾಳಗ ಶೇಷಗೊಂಡ ಮನಿ ಮಂದಿಲು ನಡೆದಿತ್ತ ತ್ರಾಸ.
ಬೀಬಿ ಫಾತಿಮಗ ದೇವರ ಕೇಳ್ತಾನ. ಆ ಗೌಡ ಹೋಗಿ ಬೀಬಿ ಫಾತಿಮಗ ದೇವರ ಕೇಳ್ತಾನ, ಕೊಯ್ಯಲ್ದಳ ಜಡಿಯ ಕೂಸ
ಜಡಿಯ ಕೂಸ
ದರುಶನ ದೇರೆ ದೇರೆ ಭಗವಂತ, ದರುಶನ ದೇರೆ ದೇರೆ ಭಗವಂತ.
ದೇರೆ ದೇರೆ ದರುಶಾನ ದೇರೆ ದೇರೆ ಸತ್ಯ ಸಂಘ ನಿತ್ಯ ದುಡಿಯ ತಮ್ಮ, ಸತ್ಯ ಸಂಘ ನಿತ್ಯ ದುಡಿಯ ತಮ್ಮ, ಇಪ್ಪತ್ನಾಲ್ಕು ತಾಸ ಗುರು ಸೇವೆ ಮಾಡ ಗೋಪಾಸ, ಪಾಪ ಕರ್ಮ ಮಾಡ್ತಾನು ನಾಶ. ಗುರು ಸೇವೆ ಮಾಡ ಗೋಪಾಸ, ಪಾಪ ಕರ್ಮ ಮಾಡ್ತ.